ನಿನ್ನೆ ನಾವು ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ ಪುತ್ತೂರು ಮಂಜುನಾಥ್ ಅವರು ನಕಲಿ ಜಾತಿ ಪ್ರಮಾಣಪತ್ರ ವಿಚಾರದಲ್ಲಿ ಸುದ್ದಿಗೋಷ್ಠಿಯನ್ನು ಎಲ್ಲ ದಲಿತ ಸಂಘಟನೆಗಳ ಬಹಾವ ಪುಟ್ಟಬೇಕ ಎಲ್ಲವನ್ನು ನಾವು ನೆನ್ನೆಯನ್ನು ಸುದ್ದಿಗೋಷ್ಠಿಯನ್ನು ಮಾಡ ನಂತರ ಇವತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಯವರೆಲ್ಲ ಸೇರಿ ಮಾನ್ಯ ಎಸ್ ಪಿ ಸಾಹೇಬ್ರು ಅಂದರೆ ನಾಗರಿಕಕ್ಕೂ ನಿರ್ದೇಶನಾಲಯ ಆನಂದ್ ಸಾಹೇಬರು ಇವತ್ತು ನಮ್ಮ ಕೋಲಾರ ನಾಗರಿಕ ಹಕ್ಕು ನಿರ್ದೇಶನಾಲಯಕ್ಕೆ ಇಲ್ಲಿ ಈಗ ಭೇಟಿ ಕೊಟ್ಟಿದ್ದಾರೆ ನಾವು ಸಹ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದವರು ಎಲ್ಲ ಸಂಘ ಸಂಸ್ಥೆಗಳಲ್ಲೆ ಕಾಯ್ಕೊಂಡು ತದಾದ ನಂತರ ಈಗ ಏನೋ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಈಗ ಆ ಸಂದರ್ಭದಲ್ಲಿ ಸಾಹೇಬ್ರನ್ನೆಲ್ಲ ನಮ್ಮ ಸಂಘಟನೆಯವರೆಲ್ಲ ಹೋಗಿ ಮಾತುಕತೆ ಎಲ್ಲ ನಡೆಸ್ತೀವಿ ಆ ಸಂದರ್ಭದಲ್ಲಿ ಸಾಹೇಬರು ಇನ್ನೂ ನಾವು ಅದನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕಲೆ ಇದ್ದೀರಿ ಆ ಡಾಕ್ಯುಮೆಂಟ್ಸ್ ಎಲ್ಲ ಬಂದ ನಂತರ ಎಲ್ಲ ನಾವು ಏನು ಮಾಡಬೇಕು ಯಾಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಎನ್ಕ್ವೈರಿನಲ್ಲಿ ಅವ್ರನ್ನ ಕರೆಸ್ಕೊಂಡು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ವಿಚಾರ ಎಲ್ಲ ಹೇಳಿದ್ರು ಈಗ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಕೆಲವೊಂದು ಡಾ ಡಾಕ್ಯುಮೆಂಟ್ಸ್ ಇಲ್ಲ ತಾವು ಕಚೇರಿನಲ್ಲಿ ಇವ್ರಿಗೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದರು ಕ್ಯಾಸ್ಟ್ ಸರ್ಟಿಫಿಕೇಟು ಆ ಸರ್ಟಿಫಿಕೇಟು ಅಂತಕ್ಕಂಥದ್ದು ಇವರು ಏನೇನು ಕೊಟ್ಟಿದ್ದು ಅದು ಡಾ ಡಾಕ್ಯುಮೆಂಟ್ಸ್ ಕೆಲವು ಕಚೇರಿಗಳಲ್ಲಿ ಇಲ್ಲ ಅದು ಹಾಗಾಗಿ ಅದನ್ನು ಸಹ ನಾನು ಈಗ ಇಲ್ಲಿ ಇರ್ತಕ್ಕಂಥ ಸರ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರವಿ ಸಾಹೇಬ್ರ ಹತ್ರ ಸುಮಾರು ಒಂದು ಹತ್ತು ದಿವಸ ಹಿಂದ್ಗಡೆ ಬಂದು ಮಾತಾಡಿದಾಗ ಅವರು ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ಮಾತ್ರ ಇಲ್ಲ ನಾವೆಲ್ಲ ಹೈಕೋರ್ಟ್ಗೆ ಡಾಕ್ಯುಮೆಂಟ್ಸ್ಗೆ ಪತ್ರ ಬರೆದಿದ್ದೀವಿ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಎಲ್ಲ ನಾವೆಲ್ಲ ಪರಿಶೀಲನೆ ಮಾಡಿ ಮಾಡ್ತೀನಿ ನನ್ನ ಹಾಗಾಗಿ ಇವತ್ತು ನಡೀತಕ್ಕಂಥ ಏನು ಈ ಕೋಲಾರು ಕತ್ತೂರು ಮಂಜುನಾಥ್ ವಿಚಾರದಲ್ಲಿ ಈ ಕೋಲಾರ ಕ್ಷೇತ್ರದ ಶಾ ಕ್ಷೇತ್ರದಲ್ಲಿ ಈಗ ಹಾಲಿ ಶಾಸಕರಾಗಿದ್ದಾರೆ ಅವರ ವಿರುದ್ಧವಾಗಿ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಆಗಿರ್ತಕ್ಕಂಥ ವಿಚಾರನೆ ತೆಗೆದುಕೊಂಡು ಮೀಸಲಾಯಿತಿನಲ್ಲಿ ಪಬ್ಲಿಕೆ ಮಾಡಿರ್ತಕ್ಕಂಥದ್ದು ಕೋಲಾರ ನಗರದಲ್ಲಿ ಇವತ್ತು ಪ್ರತಿಭಟನೆ ನಾವು ಹಮ್ಮಿಕೋಬೇಕು ಅಂತೇಳಿ ಮತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು ಇದ್ರ ಜೊತೆಗೆ ಅವರಲ್ಲಿ ಕೊಟ್ಟರು ಏನು ಅವರು ಈಗ ಏನೇನು ಸೌಲಭ್ಯಗಳು ಪಡ್ಕೊಂಡಿದ್ದರು ಎರಡು ಸಾವಿರದ ಹದಿಮೂರರಲ್ಲಿ ಅದೆಲ್ಲ ವಾಪಸ್ ಕೊಡಬೇಕು ಸರ್ಕಾರಕ್ಕೆ ಅದನ್ನೆಲ್ಲ ವಾಪಸ್ ಆಗಬೇಕಂದೇಳಿ ನಾವು ಇವತ್ತು ಸುದ್ದಿಗೋಷ್ಠಿ ಮುಖಾಂತರದಲ್ಲಿ ಮಾತಾಡೋದ್ವಿ ಈಗ ಇಷ್ಟೇ ಅವರು ಹೇಳಿದ್ದು ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವೆಲ್ಲ ಅದೆಲ್ಲ ಕಲೆ ಆಗ್ತಾ ಇದ್ದೀರಿ ಅಂತಕ್ಕಂಥದ್ದು ಹೇಳಿದರು ಆದರೆ ಈಗ ನಮಗೆ ಏನಂತ ಒಂದು ಡೌಟು ಸರ್ಕಾರ ಇವಾಗ ಹಾಲಿ ಶಾಸಕರಾಗಿರ್ತಕ್ಕಂಥವರು ಕಾಂಗ್ರೆಸ್ ಪಾರ್ಟಿದ್ರು ಸರ್ಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ ಇವರು ಈಗಿರ್ತಕ್ಕಂಥದ್ದು ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ಏನು ನಾಗರಿಕ ಹಕ್ಕು ನಿರ್ದೇಶನಾಲಯ ಇವತ್ತು ಇರತಕ್ಕಂಥದ್ದು ಅವರ ಅಂಡರ್ ಅಲ್ಲಿ ಇರ್ತಕ್ಕಂಥದ್ದು ಸರ್ಕಾರ ಅವ್ರ ಕೈ ಕಾಲುಗಡೆ ಇರೋದು ಆದ್ದರಿಂದ ಇವರು ವಿಳಂಬ ಮಾಡ್ತಾ ಇದ್ದಾರೆ ಆದ್ದರಿಂದ ನಾವೇನು ಮಾಡ್ತಾ ಅಂದರೆ ಇವರು ನಾಗರಿಕ ಹಕ್ಕು ನಿರ್ದೇಶನ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಮಾಡಬೇಕು ಸರ್ಕಾರ ವಿರುದ್ಧವಾಗಿ ಪ್ರತಿಭಟನೆ ಹೇಳಿ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ ಈಗ ದಾಖಲೆಗಳು ಇವತ್ತು ಕೇಳಿದ್ದಕ್ಕೆ ಇಲ್ಲಿ ದಾಖಲೆಗಳು ನಮ್ಮ ಹತ್ರ ಐತೆ ಅಂತ ಹೇಳಿದ್ರು ಕೆಲವೊಂದು ಇನ್ನ ಕೆಲವೊಂದು ಡಾ ದಾಖಲೆಗಳಿಗೆ ಹೈಕೋರ್ಟ್ಗೆ ನಾವು ಪತ್ರ ಬರೆದಿ ಇದನ್ನು ಹೇಳ್ತಾ ಇದ್ದಾರೆ ಅವ್ರು ಯಾರಿಗೆ ಬರೀತಾರೋ ಯಾರಿಗೆ ಬರೆದಿರ್ತಕ್ಕಂಥದ್ದು ಇಲಾಖೆ ಬಿಟ್ಟಿದ್ದು ಹಾಗಾಗಿ ನಮ್ಮ ಹೋರಾಟ ಏನಂತ ಹೇಳಿದ್ರೆ ಅದು ಬಂಧಿಸಬೇಕು ಮತ್ತು ಶಾಸಕಿಂದ ವಜಾ ಕೊಡಿಸ್ಬೇಕಂತಕ್ಕಂಥ ಇಷ್ಟೇ ಈಗ ಸೆಲ್ವರು ಇವತ್ತು ನಿರ್ಲಕ್ಷ್ಯ ಮಾಡ್ಕೊ ಮಾಡಿರೋದಕ್ಕೆ ಎರಡು ಸಾವಿರದ ಹದಿಮೂರರಿಂದ ಸುಮಾರು ಈಗ ಎಷ್ಟು ಹನ್ನೊಂದು ವರ್ಷದಿಂದ ಡಿಲೇ ಮಾಡ್ತಾ ಇದ್ದಾರೆ ಆ ಅವರು ಕರ್ನಾಟಕ ಸ್ಟ್ರಾಂಗ್ ಆಗಿದ್ದಿದ್ರೆ ನಮಗೆ ಈ ದಲಿತರಿಗೆ ಮತ್ತು ಮೀಸಲಾತಿಗೆ ಈ ಗತಿ ಯಾರಿಗೆ ಬರ್ತಾ ಇತ್ತು ಅದು ಶೆಲ್ಲದೆ ಮುಖ್ಯ ಪಾತ್ರ ಸರ್ಕಾರಕ್ಕೆ ಭಯ ಕೊಟ್ಟು ಈ ಕೆಲಸ ಮಾಡ್ತಾಯಿದ್ರು ಶೆಲ್ಲವರು ಎಸ್ ಎಸ್ ಟಿ ಶೆಲ್